ಕಾಂಗ್ರೆಸ್ ಸರ್ಕಾರ ಆಳ್ವಿಕೆಯಿಂದ ರಾಜ್ಯ ದಿವಾಳಿಯಾಗಲಿದೆ ಎಂದು ಮೈಸೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಮಹದೇವಸ್ವಾಮಿ ಆರೋಪಿಸಿದರು. ಕೆಆರ್ ನಗರ ಪಟ್ಟಣದಲ್ಲಿ ಕೆಆರ್ ನಗರ ಮತ್ತು ಸಾಲಿಗ್ರಾಮ ಅವಳಿ ತಾಲೂಕಿನಿಂದ ಆಯೋಜಿಸಿದ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಆದರ್ಶ ಗುಣಗಳು ಪ್ರತಿಯೊಬ್ಬರಿಗೂ ಮಾದರಿಯಾಗಿದ್ದು, ಅವುಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಸಮಾಜದಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡೋಣ ಎಂದರು. ತಾಲೂಕು ಬಿಜೆಪಿ ಅಧ್ಯಕ್ಷ ಧರ್ಮ ಮಾತನಾಡಿ, ಬೆಲೆ ಏರಿಕೆಯಿಂದ ರಾಜ್ಯದಲ್ಲಿ ಜನರು ತಮ್ಮ ಜೀವನ ನಡೆಸಲು ಸಾಕಷ್ಟು ಹರಸಾಹಸ ಪಡುತ್ತಿದ್ದಾರೆ ಎಂದರು. ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಹೊಸೂರು ಧರ್ಮ, ಸಾರಾ ತಿಲಕ್, ಜಿಲ್ಲಾ ಉಪಾಧ್ಯಕ್ಷೆ ಸ್ವಪ್ನ ನಾಗೇಶ್, ಪ್ರಧಾನ ಕಾರ್ಯದರ್ಶಿ ಕಾರ್ಯಾಲಯ ರಂಗಸ್ವಾಮಿ, ಕಾರ್ಯದರ್ಶಿ ಶಿವಕುಮಾರ್, ಎಸ್ಟಿ ಮೋರ್ಚಾ ಅಧ್ಯಕ್ಷ ಕುಚೇಲನಾಯಕ, ಉಪಾಧ್ಯಕ್ಷ ಬಸವರಾಜು, ಯುವ ಮೋರ್ಚಾ ಅಧ್ಯಕ್ಷ ಅವಿನಾಶ್, ಉಪಾಧ್ಯಕ್ಷ ರಮೇಶ್, ಕಾರ್ಯದರ್ಶಿ ಸುನೀಲ್, ರೈತ ಮೋರ್ಚಾ ಅಧ್ಯಕ್ಷ ಗೋವಿಂದರಾಜು, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಮಹದೇವಪ್ಪ, ಮೋರ್ಚಾ ಮಾದೇಶ್, ಮಹಿಳಾ ಅಧ್ಯಕ್ಷೆ ಅಂಬುಜಾ ನಾಗಶ್ರೀ, ರಾಜೇಶ್ ಇನ್ನಿತರರು. ವರದಿ ಮಹದೇವ್ ಸಿಸಿಬೇರ್ಯ.
ಪರಿಸರವನ್ನು ಮುಖ್ಯ ಅಂತ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ಪ್ರತಿ ತಾಯಿ ಹೆಸರಲ್ಲಿ ಗಿಡ ನೆಟ್ಟರೆ ಅವರೇ ಪೋಷಣೆ ಮಾಡಿ ಗಿಡ ಮರವಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಮೂಲಕ ಇವತ್ತು ನಮ್ಮ ರಾಜ್ಯದಿಂದ, ರಾಷ್ಟ್ರದಿಂದ ಈ ಕರೆನ ಕೊಟ್ಟಿದ್ದಾರೆ. ಇವತ್ತು ಕಾಂಗ್ರೆಸ್ನ ದುರಾಡಳಿತ ನೀವೇ ನೋಡ್ತಾ ಇದ್ದೀರಾ. ಬೆಲೆ ಏರಿಕೆಗಳಿರ್ಬೋದು, ಪ್ರತಿಯೊಂದಕ್ಕೂ ಹಗರಣಗಳಿರ್ಬೋದು, ಈ ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ನೀವೆಲ್ಲ ನೋಡ್ತಾ ಇದ್ರೆ ಕಾಂಗ್ರೆಸ್ ಅವರು ರಾಜ್ಯನ ದಿವಾಳಿತನಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಉದ್ದೇಶ ಇಟ್ಕೊಂಡು ಏನಕ್ಕೆ ಬೆಲೆ ಏರಿಕೆಗಳು ಮಾಡ್ತಾ ಇದ್ದಾರೆ, ಸಾಮಾನ್ಯರಿಗೆ ಯಾಕೆ ಇಷ್ಟೊಂದು ಹೊರೆ ಕೊಡ್ತಾ ಇದ್ದಾರೆ ಅಂತ ಮಾತ್ರ ಇವತ್ತು ಒಂದು ಯಕ್ಷ ಪ್ರಶ್ನೆ ಆಗಿದೆ. ನೋಡಿ, ನಿನ್ನೆ ಹಾಲಿನ ದರ 2 ರೂಪಾಯಿ ಹೆಚ್ಚಿಸಿ 50 ml ಕೊಡ್ತೀನಿ ಅಂತ ಇದ್ದಾರೆ. ನೀವು ಹಾಲಿನ ಪ್ಯಾಕೆಟ್ನ ಚೆಕ್ ಮಾಡಿ, 50 ml ಅಲ್ಲ, ಮ್ಯಾಕ್ಸಿಮಮ್ ಅಂದರೆ ಒಂದು 20 ml ಹೆಚ್ಚಾಗಿರ್ಬೋದು. ನೀವು ಬೇಕಾದ್ರೆ ಅದನ್ನು ಚೆಕ್ ಮಾಡಿ. ಇವತ್ತು ನಾನು ಹೇಳೋದಿಷ್ಟೇ, ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾದಾಗ ರೈತರಿಗೆ ಪ್ರೋತ್ಸಾಹದಾಯಕ ಅಂದ್ಬಿಟ್ಟು 1 ಲೀಟ್ರಿಗೆ 2 ರೂಪಾಯಿ ಕೊಟ್ಟರು, ಅದು 5 ರೂಪಾಯಿ ಹೆಚ್ಚಾಗಿತ್ತು. ಇವತ್ತು ಕೂಡ 6 ತಿಂಗಳಿಂದ ಆ ಪ್ರೋತ್ಸಾಹದಾಯಕ ಹಣ ಕೂಡ ನೀವು ಬಿಡುಗಡೆ ಮಾಡಿಲ್ಲ. ಒಂದು ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ, ಓಡಾಡೋಕ್ಕೆ ಬಸ್ ಫ್ರೀ ಕೊಟ್ಟಿದ್ದೀವಿ ಅಂತ. MP election ಟೈಮಲ್ಲಿ 2 ತಿಂಗಳದೇನೋ ಗೃಹಲಕ್ಷ್ಮಿ ಅವ್ರಿಗೆ ಅಕೌಂಟ್ಗೆ ದುಡ್ಡು ಹಾಕಿದ್ದಾರೆ. ಇವತ್ತು ಕೂಡ ಆ ಗೃಹಲಕ್ಷ್ಮಿ ಹಣ ಕೂಡ ಬಿಡುಗಡೆ ಮಾಡಿಲ್ಲ. ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಗರಣ ಆಯಿತು. ಫೈನಾನ್ಸ್ ಮಿನಿಸ್ಟ್ರು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಇದ್ದಾರೆ. ಆದರೂ ಕೂಡ ಸಿದ್ದರಾಮಯ್ಯನವ್ರ ಗಮನಕ್ಕೆ ಬರದೆ ಈ ಟ್ರಾನ್ಸ್ಫರ್ ಆಗಿಲ್ಲ. ಯಾರೋ ಸಾಮಾನ್ಯವಾಗಿ ನಾಗೇಂದ್ರ ಅನ್ನೋ ಮುಖ್ಯ ಮಂತ್ರಿನ ರಾಜೀನಾಮೆ ಕೊಡಿಸ್ತಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನೇರ ಹೊಣೆ ಆಗಿದ್ದಾರೆ. ಇಷ್ಟೊಂದು ಹಗರಣಗಳ ಪಟ್ಟಿ ಮೈಸೂರಲ್ಲಿ ಮೊನ್ನೆ ತಾನೇ ಮೂಡಾದು ಒಂದು ಹಗರಣ ಕೂಡ ಬಂದಿದೆ. ಇಷ್ಟೆಲ್ಲ ಹಗರಣಗಳನ್ನ ನಡೆಸ್ತಾ ಇದ್ರು ಕೂಡ ನಾಚಿಕೆ ಇಲ್ಲದೆ ಕಾಂಗ್ರೆಸ್ ಅವರು ನಾವು ಸುಭದ್ರ ಸರ್ಕಾರ ನೀಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯ ಇರ್ಬೋದು, ಸಚಿವ ಸಂಪುಟದವ್ರು ಇರ್ಬೋದು, ರಾಜ್ಯನ ದಿವಾಳಿತನಕ್ಕೆ ತಗೊಂಡೋಗ್ತಾ ಇದ್ದಾರೆ. ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ಈ ಉದ್ದೇಶ ಇಟ್ಕೊಂಡು ಪ್ರತಿ ಬೂತಲ್ಲೂ ಕಾರ್ಯಕರ್ತನ ಒಂದು ಅಭಿಯಾನ ಜೋಡ್ಸೋಕ್ಕೆ ಸಲುವಾಗಿ ತಮ್ಮ ತಮ್ಮ ತಾಯಿ ಹೆಸರಲ್ಲಿ ಗಿಡನ.